ನಂದು ಕೂದಲನ್ನ ರಿವೀಲ್ ಮಾಡ್ತಾ ಇದ್ದೀನಿ ವ್ಲಾಗಲ್ಲಿ.
Congratulation brother.
Frock ಹಾಕೋ, ನಿಜವಾಗ್ಲೂ ಹುಡುಗಿನೇ ಅನ್ಕೋತಾರೆ.
ಓಪನಿಂಗ್ ಸೆರೆಮನಿ ಮಾಡಕ್ಕೆ ನನ್ನ ತಂಗಿ ಬರ್ತಾವಳೆ. ಯಾವ ವಿಡಿಯೋದಲ್ಲೂ ನಾನು ಫುಲ್ ಕೂದಲನ್ನ ರಿವೀಲ್ ಮಾಡಿಲ್ಲ. ಇವತ್ತು ಈ ಲಾಗಲ್ಲಿ ನನ್ನ ಕೂದಲನ್ನ ರಿವೀಲ್ ಮಾಡ್ತಾ ಇದ್ದೀನಿ. ಫುಲ್ ಲಾಗ್ ನೋಡಿ.
ಹುಡುಗಿ ತರ ಕಾಣಿಸ್ತಿಲ್ವಾ ಹಿಂದೆಯಿಂದ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಗೈಸ್ ನೋಡಿ ಗೈಸ್, ಹಿಂಗೊಳೆ ಎದುರು ಕಬಡ್ಡಿ ನೈಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಸೆಲೆಬ್ರಿಟಿ ಆದ ನನ್ನ ತಂಗಿನ ಕರೆಸ್ತಾ ಇದೀವಿ guys.
ಓ ನೀವಾ? ನಾನು ಯಾರೋ ಗಂಡಸರು ಅನ್ಕೊಂಡೆ.
Hello guys, welcome back to my another vlog. So guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಲಾಗ್ನ ನಾನು ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದೆ, ಯಾಕಂದರೆ ನೈಟ್ ಓಟ್ಸ್ನ ಉನಿ ಹಾಕೋದು ಮರ್ತ್ಕೊಬಿಟ್ಟಿದ್ದೆ. ಸೊ ಅದಕ್ಕೇ ಈಗ ಓಟ್ಸ್ನ ಉನಿ ಹಾಕಬೇಕು. ಮನೆಗಿರೋ ತಿಂಡಿ ಮಾಡೋದು 10:30 11 o'clock ಆಗುತ್ತೆ. ಅಲ್ಲಿವರೆಗೂ ಉಂತಿರುತ್ತೆ, ಏನಿಲ್ಲ. ಸೊ ಇವಾಗ ಓಟ್ಸ್ನ ಉನಿ ಹಾಕ್ಬಿಟ್ಟು 1 ಲೀಟರ್ ವಾಟರ್ ಕುಡ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡುವ ಬನ್ನಿ ಗಾಯ್ಸ್. ಈಗ ಅಂಗಡಿಯಿಂದ ಮನೆಗೆ ಬಂದಾಯ್ತು. ನಮ್ಮ ಮದರ್ ಇಂಡಿಯಾ ನನಗೋಸ್ಕರ ನೈಟ್ ಡಯಟ್ಗೆ ಚಪಾತಿ ಮಾಡ್ತವ್ರೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಈಗ ಮಾರ್ನಿಂಗ್ ಇಂದ ಸ್ನಾನ ಮಾಡಿಲ್ಲ ನಾನು, ಇವತ್ತು ಮಂಡೇ ಆಗಿರೋದ್ರಿಂದ. ಸೊ ಅದಕ್ಕೆ ಇವಾಗ ಫ್ರೆಶ್ ಆಗಿ ಬರ್ಬೇಕು ಸ್ನಾನ ಮಾಡ್ಕೊಂಡು.
ಎಂತಾನು ಇಲ್ಲ ಮಾಡಿರೋದು, ನೀರಿಲ್ಲ ಮನೇಲಿ ಅಂದ್ಬಿಟ್ಟು ಅಡಿಗೆ ಮಾಡಿಲ್ಲ ಅಷ್ಟೇ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೀರಿಲ್ಲ ಅಂದ್ಬಿಟ್ಟು ಅಡಿಗೆ ಮಾಡಿಲ್ಲ ಮನೇಲಿ. ನನಗೋಸ್ಕರ ಚಪಾತಿ ಮಾಡಿಲ್ವಾ ನೀನು? ಮತ್ತೆ ನನಗೋಸ್ಕರ ತಾನೇ ನೀನ್ ಚಪಾತಿ ಮಾಡಿರೋದು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗಾಯ್ಸ್, ಇವತ್ತು ನಂದು ಕೂದಲನ್ನ ರಿವೀಲ್ ಮಾಡ್ತಾ ಇದ್ದೀನಿ ವ್ಲಾಗಲ್ಲಿ.
Congratulation brother.
ಸ್ನಾನ ಮಾಡ್ಕೊಬಂದು ಎಷ್ಟುದ್ದ ಐತಿ ನನ್ನ ಕೂದಲು ಅಂತ ರಿವೀಲ್ ಮಾಡ್ತಾ ಇದ್ದೀನಿ ಇವತ್ತು. ಯಾವ ವಿಡಿಯೋದಲ್ಲೂ ನಾನು ಫುಲ್ ಕೂದಲನ್ನ ರಿವೀಲ್ ಮಾಡಿಲ್ಲ. ಇವತ್ತು ಈ ಲಾಗಲ್ಲಿ ನನ್ನ ಕೂದಲನ್ನ ರಿವೀಲ್ ಮಾಡ್ತಾ ಇದ್ದೀನಿ. ಫುಲ್ ಲಾಗ್ ನೋಡಿ, ನನ್ನ ಕೂದಲು ಎಷ್ಟುದ್ದ ಇದೆ, ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ನಾನ ಮಾಡ್ಕೊ ಬರ್ತೀನಿ ರೀ. ಗಾಯ್ಸ್, ಈಗ ಸ್ನಾನ ಮಾಡ್ಕೊಂಡು ಬಂದಾಯ್ತು, ಊಟ ಎಲ್ಲ ಮಾಡಾಯ್ತು. ನೋಡಿ ಇಲ್ಲಿ ನನ್ನ ತಂಗಿ ನೈಟ್ ಹೊತ್ತು ಕ್ರೀಮ್ ಹಾಕೊಳ್ಳೋದು. ಇಲ್ಲಿ ಹೆಂಗಾಕತ್ತಾಳೆ ನೈಟ್ ಹೊತ್ತು ಕ್ರೀಮ್ ಇವಳು. ಗಾಯ್ಸ್, ಈಗ ನನ್ನ ಕೂದಲು ರಿವೀಲ್ ಮಾಡುವ ಸಮಯ. ಸೋನು, ಓಪನಿಂಗ್ ಸೆರೆಮನಿ ಮಾಡಕ್ಕೆ ನನ್ನ ತಂಗಿ ಬರ್ತಾವಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಗೈಸ್ ನೋಡಿ ಗೈಸ್, ಹಿಂಗೊಳೆ ಎದುರು ಕಬಡ್ಡಿ ನೈಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
Mummy, mummy, I love you.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಆಚೆಗ ಮಮ್ಮಿ, ಇಷ್ಟು ನೈಟಲ್ಲಿ ಬೇಡಮ್ಮ, ಟೈಮ್ ಬಂದು 11 ಕಾಲು ಆಗ್ಲೇ. ಏ ಸೋನು, ಬೇಗ ಬರ್ತೀಯ ಏನೋ? ನಾನು ರಿವೀಲ್ ಮಾಡ್ಲಾ? ಗಾಯ್ಸ್, ಈಗ ನನ್ನ ಕೂದಲು ರಿವೀಲ್ ಮಾಡಕ್ಕೆ ಸೆಲೆಬ್ರಿಟಿ ಆದ ನನ್ನ ತಂಗಿನ ಕರೆಸ್ತಾ ಇದೀವಿ.
ಈಗ ಓಪನಿಂಗ್ ಸೆರೆಮನಿ ಮಾಡ್ತಾಳೆ.
ನನ್ಕಿಂತ ಉದ್ದ ಐತೆ.
ನೋಡಿ ಗಾಯ್ಸ್,
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ಕೊಡಿ, ಹಿಂದೆಯಿಂದ ತೋರಿಸ್ತೀನಿ.
ಎಷ್ಟು ಉದ್ದ ಐತೆ ನನ್ ಕೂದಲು, ನನ್ ಕೂದಲು ಎಷ್ಟು ಉದ್ದ ಐತೆ ನೋಡಿ ಗಾಯ್ಸ್.
ಹಿಂದೆಯಿಂದ ನೋಡೋರು ಹುಡುಗಿ ಅಂತಾನೆ ಅನ್ಕೊಳ್ಳೋದು ನೀನು.
ಇಲ್ಲಿ ಇವಳ ಕೂದಲು ನೋಡಿ, ನಿಂದೆಷ್ಟು ಉದ್ದ ಐತೆ? ಕೂದಲೇ ಇಲ್ಲ
ಮುಚ್ಚು. ಇದೇನಿದು ಕೂದ್ಲಿಲ್ಲ ಅಂದ್ರೆ?
ಅಷ್ಟೇ. ನನ್ ನೋಡಿ ಎಷ್ಟೈತೆ.
ಹಾ ಅಷ್ಟೇ.
ನೀ ಎಷ್ಟು ವರ್ಷ ತಿಂದ್ಬಿಟ್ಟಿದ್ಯಾ?
ಆಹಾ ಹಾ, ಯಾರಿಗ್ ಗೊತ್ತು.
ನಾನು ಜಸ್ಟ್ 3 ಇಯರ್ಸು.
ನಾನಂದ್ರೆ ಮದ್ ಮಧ್ಯದಲ್ಲಿ ಕಟ್ ಮಾಡ್ಸಿದ್ದೀನಿ ಕೂದ್ಲ.
ನನ್ನಷ್ಟೇನು ಕಟ್ ಮಾಡಿಸಿಲ್ಲ, ನಾನು ಮಾಡಿಸಿದ್ದೀನಿ.
ಹಾ ಮತ್ತೆ ಆ ಥರ ಕಟ್ಟಲ್ಲ ನಾನು ಹೇಳ್ದೆ, ನಾನು ಬೆಳ್ದಾಗ ಬೆಳ್ದಾಗ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತೀನಿ ಅಷ್ಟೇ.
ಮತ್ತೆ ಆ ಥರ ನೋಡಿ ಗಾಯ್ಸ್, ಇವಾಗ ಹಿಂದ್ಗಡೆಯಿಂದ ತೋರಿಸ್ತಾಳೆ ನನ್ನ ತಂಗಿ, ಹಂಗೆ ಕ್ಯಾಮ್ರಾ ಇಟ್ಕೊಂಡು.
ಹುಡುಗಿ ಥರ ಕಾಣಿಸ್ತಿಲ್ವ ಹಿಂದೆಯಿಂದ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ನೋಡಿ ಗಾಯ್ಸ್, ಎಷ್ಟು ಕೂದಲು ಬಿಟ್ಟಿದ್ದೀನಿ, ಎಷ್ಟು ಉದ್ದ ಐತೆ, ಇಲ್ಲಿ ಎಂತ ಐತೆ
ಫ್ರಾಕ್ ಹಾಕೋ ನಿಜವಾಗ್ಲೂ ಹುಡುಗಿನೇ ಅನ್ಕೋತಾರೆ. ಒಂದು ಫುಲ್ ಸ್ಟ್ರೈಟ್ ಇದ್ರೆ ಇಲ್ಲಿವರೆಗೆ ಬರ್ತದೆ.
ಕೂದಲು, ಸಿಕ್ ಸಿಕ್ಕಾಗ್ಬಿಟ್ಟೈತೆ ಗಾಯ್ಸ್.
ಇಷ್ಟು
ವರ್ಷಕ್ಕೆ ನಾನು ಎಣ್ಣೆ ಹಾಕಿರೋದೇ ಒಂದ್ ಎರಡೆರಡು ಸಲ 3 ವರ್ಷಕ್ಕೆ ಅನ್ಕೋತೀನಿ ಅಷ್ಟೇ. ತಲೆಗೆ 3 ವರ್ಷಕ್ಕೆ ಎಣ್ಣೆ ಹಾಕಿರೋದು ಎರಡೇ ಸಲ.
ಫುಲ್ ನೀಟಾಗಿ
ಯಾವತ್ತೂ ರಿವೀಲ್ ಮಾಡಿರಲ್ಲ ನನ್ನ ಕೂದಲನ್ನ, ಇವತ್ತು ರಿವೀಲ್ ಮಾಡಿದ್ದೀನಿ. ಯಾಕಂದ್ರೆ ಈ ನಾಳೆ ಟ್ಯೂಸ್ಡೇ, ನಾಳೆ 8 ದಿನಕ್ಕೆ ನೆಕ್ಸ್ಟ್ ಟ್ಯೂಸ್ಡೇಗೆ ಕೂದಲು ಇರಲ್ಲ, ಕಂಪ್ಲೀಟಾಗಿ ಬುರುಡೆ ಬುರುಡೆ ಆಗ್ಬಿಟ್ಟಿರ್ತದೆ.
ಗೋಳಾಗಿರ್ತ
ಬುರುಡೇ ಬುರುಡೇ.
ಆ ಬುರುಡೆ ಆಗೋಕ್ಕೆ ಕಾರಣ ಯಾರು ಅಂದ್ರೆ
ನಮ್ಮ ತಾಯಿ ಕರ್ತರು.
ನಮ್ಮ ಮಮ್ಮಿಯವರು ಆ ಬುರುಡೆಗೆ ಕಾರಣ.
ಯಾಕೆ ಮಮ್ಮಿ?
ನನ್ನ ಸ್ಟೈಲ್ಗೆ ಸ್ಟ್ರೈಟ್ಲಿಂಗ್ ಎಲ್ಲ ಮಾಡ್ಸದ, ಹೆಂಗೆಂಗು ಕಟಿಂಗ್ ಮಾಡ್ಸದ ಅಂತ ಬಿಟ್ಟಿದೆ. ನಮ್ಮ ಮಮ್ಮಿ ತಿರುಪತಿಗೆ ಹರಕೆ ಹೊರ್ಕೊಬಿಟ್ಟು ನಮ್ಮ ಮುಡಿ ಕೊಡೋ ಥರ ಮಾಡ್ಬಿಟ್ರು. ಏನು ಮಾಡೋಕ್ಕಾಗಲ್ಲ ಗೈಸ್, ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾ ಈಗ ಕೂದಲು ಅದೇನೋ ಅಂತಾರಲ್ಲ, ಅದೇನೋ ಗೊತ್ತಿಲ್ಲ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕೂದಲನ್ನ ವಾಪಸ್ಸು ಕಟ್ಕೋತಾ ಇದ್ದೀನಿ. ಈ ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.